ಇರೋ ಸತ್ಯ ಹೇಳಿರ್ಬೋದು. ಅದರಿಂದ ಅಲ್ಲಿ ಹೋದ್ಮೇಲೆ ಅವರಿಗೆ ನಾನು ಭೇಟಿ ಮಾಡಿ ಈ ಥರ ಇದೆ, what is the reason, ಅವು ಇವು ಅವ್ರನ್ನೆಲ್ಲ ಅವ್ರ ಹತ್ರ ಮಾತಾಡ್ತೀನಿ, ಅವ್ರೇನು ಹೇಳ್ತಾರೆ ನೋಡೋಣ.
ಮತಗಳ್ಳತನದ ಹೇಳಿಕೆನಾ ಅಥವಾ ಹಿಂದೆ ಬೇರೆ ರೀತಿಯ ಪಿತೂರಿ ಇದೆಯಾ?
ಇದು ನೋಡಿ, ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ ಹಿಂದೆಯಿಂದಲೂ ಪಿತೂರಿ ಅಂತ ಹೇಳೋದಿಲ್ಲ, ಹಿಂದೆಯಿಂದಲೂ ಏನೇನು ಹೇಳಿರ್ತೀನಿ ಅವೆಲ್ಲನೂ ಕೂಡ ತಿರುಚಿ ಅವ್ರಿಗೆ ಹೈಕಮಾಂಡಿಗೆ ಹೇಳಿರ್ತಾರೆ.
ಇದನ್ನು ಸೇರಿಸಿ, ಈ ಹೇಳಿಕೆಯನ್ನು ಸೇರಿಸಿ.
ಎಲ್ಲ ಒಂದರಿಂದ ಅಲ್ಲ, ಎಲ್ಲನೂ ಸೇರಿಸಿರ್ತಾರೆ. ಈಗ ಒಂದು ವರ್ಷದ ಮುಂಚೆ ನಾನು ಪ್ರೆಸಿಡೆಂಟು ಬದಲಾವಣೆ ನಾನು ಆಗ್ತೀನಿ ಅಂತ ಹೇಳಿದ್ದು, ಡಿ ಸಿ ಎಂ ಅಂತ ಹೇಳಿದ್ದು, ಆಮೇಲೆ ಏನು ಭಾಳ ಇರ್ತವೆ.
ಹ್ಮ್ ಹ್ಮ್
ಈಗ ಬಿ ಆರ್ ಪಾಟೀಲ್ ಬೈದರು, ಮತ್ತು ಅವನು ರಾಯರೆಡ್ಡಿ ಬೈದ, ನಮಗೇನೋ ಹಾರ್ಷಾಗಿ ಬೈದವರೆಲ್ಲ. ಆದರೆ ಅವ್ರದ್ದು ಯಾರೂ ಡೆಲ್ಲಿ ಕ್ಯಾರಿ ಮಾಡಲ್ಲ, ಅವ್ರಿಗೆ ಗೊತ್ತೂ ಆಗಲ್ಲ.
ಹ್ಮ್
ಈ ನಮ್ಮದು ಎಂಥದೇ ಹೇಳಿದ್ರು ಕೂಡ ಏಕ್ದಮ್ ಡೆಲ್ಲಿ ಕ್ಯಾರಿ ಮಾಡ್ತಾರೆ. ಕ್ಯಾರಿ ಮಾಡೋಂಥ ಜನ ಇದ್ದಾರೆ ಬೇಕಂತಾನೆ, ಅವ್ರಿಗೇನು ಮಾಡೋಕ್ಕಾಗಲ್ಲ, ಅದೆಲ್ಲ ಇದ್ದದ್ದೇ. ಹೋಗಿ ಬಂದ ಮೇಲೆ ನಾನು ಎಲ್ಲ ಡೀಟೇಲ್ ಏನಿದೆ, ಯಾವ ಪಿತೂರಿ, ಯಾವುದು ಕೈವಾಡ ಎಲ್ಲನೂ ಕೂಡ ಡೀಟೇಲ್ ಹೇಳ್ತೀನಿ. ನಾನೇನು ಮುಚ್ಚು ಮರೆ ಏನು ಮಾಡಲ್ಲ. ಹೋಗಿ ಬಂದಮೇಲೆ ನಿಮಗೆ ಹೇಳ್ತೀನಿ, ಡೆಲ್ಲಿಲಿ ಹೇಳಕ್ಕೆ ಹೋಗಲ್ಲ, ಇಲ್ಲೇ ಹೇಳ್ತೀನಿ, ಬಂದು ತುಮಕೂರಲ್ಲೇ ಹೇಳ್ತೀನಿ, ಡೆಲ್ಲಿಲಿ ಹೇಳಲ್ಲ.
ಇಲ್ಲೇ ಒಂದು ಹೇಳಿ. ಅಲ್ಲ, ಇದೇ ರಾಜ್
ಪಾರ್ಟಿಯಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ಲ ಅನ್ನುವಂಥ ಒಂದು ಮಾತು ಹೆಚ್ಚಾಗಿ ಕೇಳ್ಬೋದು.
ಇಲ್ಲಿ ಪಾರ್ಟಿಲಿ ವಾಕ್ ಸ್ವಾತಂತ್ರ್ಯ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಪಾರ್ಟಿನಲ್ಲಿ ಎಲ್ಲನೂ ಕೂಡ ಸಾರ್ವತ್ರಿಕವಾಗಿ ಸಾರ್ವಜನಿಕವಾಗಿ ಮಾತಾಡಬಾರ್ದು ಅನ್ನೋದು ಎಲ್ಲ ಪಕ್ಷದಲ್ಲೂ ಇದೆ
ಶಿಷ್ಟಾಚಾರ.
ಶಿಷ್ಟಾಚಾರ. ಮತ್ತು ಪಕ್ಷದ ಮಾಹಿತಿ ಹೊರಗಡೆ ಯಾಕೆ ಚರ್ಚೆ ಆಗಬೇಕು, ಪಕ್ಷದ ವೇದಿಕೆಗಳೆಲ್ಲ ಆಗಲಿ ಅನ್ನೋದು ಇದು ಕಾಂಗ್ರೆಸ್ಗೆ ಸೀಮಿತ ಅಂತ ಅಲ್ಲ, ಇನ್ನೊಂದು ಪಕ್ಷಕ್ಕೆ ಸೀಮಿತ, ಎಲ್ಲ ಪಕ್ಷದಲ್ಲೂ ಅದನ್ನೇ ಬಯಸೋದು. ಅದು ಸರಿ, ನಾನೇನು ತಪ್ಪೇನು ಇರೋದಿಲ್ಲ. ಹ್ಮ್
ಅಲ್ಲ, ಸತ್ಯ ಅಷ್ಟೊಂದು ಕಹಿಯಾಗಿರುತ್ತಾ ಅಂತ ಸರ್?
ಏನು
ಸತ್ಯ
ಸತ್ಯ ಅಷ್ಟೊಂದು ಕಹಿ ಆಗಿರುತ್ತ ಅಂದ್ರೆ ಅದು ವಾತಾವರಣ ಎಲ್ಲ ಇರ್ತಾವಲ್ಲ, ವಾತಾವರಣ, ಪರಿಸ್ಥಿತಿ ಅವೆಲ್ಲ ಅದು ಸತ್ಯನ ಕಹಿ ಮಾಡೋದು. ಈಗ ಅಖಿಲೇಶ್ ಯಾದವ್ ಹೇಳಿದ್ದಾನಪ್ಪ, ನೀವು ನೋಡಿದಿರೋ ಏನೋ, ಏನಿದೆ ಫರಕ್ಕು ನನಗೂ ಅಖಿಲೇಶ್ ಯಾದವ್ ಹೇಳಿರೋದಕ್ಕೆ?
ಹಾಂ ಸರ್, ಹೇಳಿ.
ಸ್ಟ್ರಾಂಗ್ ಆಗಿ ಹೇಳೋ.
ಇದಕ್ಕಿಂತ ಜಾಸ್ತಿ ಹೇಳಿದವರು ಅಲ್ವಾ?
ನಿಮ್ಮದೇ ಕಮ್ಮಿ, ನಿಮ್ಮದೇ ಕಮ್ಮಿ ಹಿಂಗೆ ನೋಡಿಕೊಂಡ್ರೆ.
ಆ ಹಂಗೆ ನೋಡಿದ್ರೆ ನಮ್ದೇ ಕಮ್ಮಿ, ಈಗ ನಮ್ಗೆ ಜಾಸ್ತಿ ಮಾಡೋಣ.
ಅಲ್ಲ, ಈಗ ನೇರವಾಗಿ ಮನಸ್ಸಲ್ಲಿ ಏನು ಇಲ್ಲದೆ ಮಾತಾಡೋರಿಗೆ ಇದೇ ಪರಿಸ್ಥಿತಿ ಆದ್ರೆ ಹೇಗೆ ಅಂತ ಸಮಾಜದ ಕತೆ ಅಂತ.
ಈ ರಾಜಕಾರಣದಲ್ಲಿ ಈಗ ಇಂದಿರಾ ಗಾಂಧಿ ಸಿಕ್ಸ್ಟಿ ನೈನಲ್ಲಿ ಕಾಂಗ್ರೆಸ್ ಸ್ಪ್ಲಿಟ್ ಆಯಿತು, ಬೆಂಗಳೂರಿನಲ್ಲಿ ಎ I C C ಆಯಿತು. ಈ ಸಿಂಡಿಕೇಟ್ನವರು ಯಾರು ನಿಜಲಿಂಗಪ್ಪ ಅವರು ಇವರೆಲ್ಲ ಇದ್ದವರು ಸಿಂಡಿಕೇಟ್ ಅಂತ ಮಾಡಿಕೊಂಡು ಅವರು ಇಂದಿರಾ ಗಾಂಧಿ ಇಂಡಿಕೇಟ್ ಅಂತ ಮಾಡಿಕೊಂಡು official candidate Sanjeev Reddy, Indira Gandhi prime minister ಇದ್ಕೊಂಡು ಸಂಜೀವ್ ರೆಡ್ಡಿ ವಿರುದ್ಧವಾಗಿ ವಿ ವಿ ಗಿರಿ ನಿಲ್ಲಿಸಿ ಇವ್ರ ಕೆಲಸ ಸೋಲ್ಸೇ ಬಿಡ್ತಾರೆ. ಹಂಗೆ ರಾಜಕಾರಣದಲ್ಲಿ ಯಾವಾಗ ಯಾವಾಗ ಯಾವ್ಯಾವ ರೀತಿ ಆಗ್ತದೆ ಅದು ಯಾರು ಊಹೆ ಮಾಡೋಕ್ಕಾಗಲ್ಲ.
ಈಗ ಮುಂಚೆಯಿಂದ ನೀವು ದಲಿತರು ಮತ್ತೆ ಶೋಷಿತರ ಪರವಾಗಿ ಮಾತಾಡ್ತಿದ್ರಣ, ಮತ್ತೆ ಮೂರು ಡಿ ಸಿ ಎಂ ಹುದ್ದೆ ಕೇಳಿದ್ರೆ ಅದರಲ್ಲೂ ಎಡಗೈ ಸಮುದಾಯದ ಪರವಾಗಿ ನಿಂತು ಮಾತಾಡಿದ್ರಿ ನೀವು. ಈ ಒಳ ಮೀಸಲಾತಿ ಜಾರಿ ಆಗ್ತಿರೋ ಹಿನ್ನೆಲೆ ಇದರಿಂದ ಏನಾದರೂ ನಿಮ್ಗೆ ಹಿತಶತ್ರುಗಳು ಜಾಸ್ತಿ ಆಗ್ತಾರೆ?
ನೋಡಿ, ನಾನು ಒಳ ಮೀಸಲಾತಿ ಪರ, ಗೊತ್ತಾಯ್ತಾ? ಮತ್ತೆ ದಲಿತರು ಹಿಂದುಳಿದವರು ಅವರು ಅಂತಕ್ಕಂಥದ್ದು ಜೊತೆಗೆ ಎಲ್ಲ ಜಾತಿಯಲ್ಲಿರೋ ಬಡವ್ರ ಪರವಾಗೂ ಇರ್ಬೇಕು. ನಾವು ನಾನು ಎಷ್ಟು ಸರಿ ಇವ ಈಗ ನನ್ನ ಜೊತೆಲಿ ಬನ್ನಿ, ಒಪ್ಪತ್ತು ಊಟ ಮಾಡೋ ಬ್ರಾಹ್ಮಣರ ಮನೆ ನಾನು ತೋರಿಸ್ತೀನಿ. ಒಂದೆತ್ತ ಊಟ ಮಾಡೋದು ಅವ್ರು ಬೆಳಗ್ಗೆ ಕಾಫಿ ಕುಡಿತಾರೆ, ಉರಿ ತಿಂತಾರೆ, ರಾತ್ರಿ ಹೊತ್ತು ಒಂದು ಊಟ ಮಾಡಿ ಮಲಗ್ತಾರೆ. ಇವತ್ತು ನಾನು ತೋರಿಸ್ತೀನಿ ಇವ್ರು ಬ್ರಾಹ್ಮಣರ ಮನೆ ಎಷ್ಟೊತ್ತು ಊಟ ಮಾಡ್ತಾರೆ, ಎಷ್ಟು ಜನ ಅವರೇ ಬನ್ನಿ ತೋರಿಸ್ತೀನಿ. ಮತ್ತು ಎಷ್ಟೋ ಬ್ರಾಹ್ಮಣರು ಮನೆಗಳಲ್ಲಿ ಈ ಶ್ರಾದ್ದ ಮಾಡ್ತಾರಲ್ಲ ಬೇರೆ ಬೇರೆ ಮನೆಗೆ, ಅವನು ಶ್ರಾದ್ದ ಮಾಡ್ತಕ್ಕಂಥ ಅರ್ಚಕ ಇರ್ತಾನಲ್ಲ, ಅವನು ಒಂದಷ್ಟು ಜನ ಇಟ್ಕೊಂಡಿರ್ತಾನೆ. ಅವನೇನು ಮಾಡ್ತಾನೆ, ಇವ್ರನ್ನ ಶ್ರಾದ್ದಕ್ಕೆ ಯಾರಾದ್ರು ಒಪ್ಪಿಸಿದಾಗ ಇವ್ರನ್ನ ಊಟಕ್ಕೆ ಕರ್ಕೊಂಡು ಹೋಗ್ತಾನೆ. ಅವ್ರು ಒಂದು ಹತ್ತು ಜನಕ್ಕೆ ಊಟ ಹಾಕ್ಬೇಕಲ್ಲ ಅವರು, ಆ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ ಇವರು. ಅಲ್ಲಿ ಕಾಣಿಕೆ ಗೀಣಿಕೆ ಕೊಟ್ಟರೆ ಅದನ್ನು ಇವ್ರಿಗೆ ಕೊಡ್ಬೇಕು ಅರ್ಚಕರಿಗೆ. ಈ ಥರ ಕೆಲವು ಇವೆಲ್ಲ ಹೇಳೋವಂಥ ಸಂಗತಿಗಳು ಅಲ್ಲ, ನೀವು ಬರೆಯುವಂಥವು ಅಲ್ಲ. ಬಡತನ ಎಷ್ಟು ಕ್ರೂರವಾಗಿರುತ್ತೆ ಅನ್ನೋದಕ್ಕೆ, ಬಡತನ ಅನ್ನೋದು ಕ್ರೂರತೆಗೆ ಇನ್ನೊಂದು ಉದಾಹರಣೆ, ನೀವು ಚಿಕ್ಕನಾಯಕನಹಳ್ಳಿ ಹತ್ರ ಒಂದು ಊರಿದೆ, ನಾವು ಅವ್ರಿಗೆಲ್ಲ ಚೆನ್ನಾಗಿದ್ದಾರೆ ಅವರು. ಅವ್ರುಗಳು ವ್ಯಾಪಾರ ಮಾಡೋರು. ಉಳಿಯಾರಲ್ಲಿ ಹೋಗಿ ಒಂದು ಸಾವಿರ ರೂಪಾಯಿ ಥಿಂಗ್ಸ್ ತಗೊಂಡು, ಇಲ್ಲಿ ಕೇಳ್ರಿ, ಇಲ್ಲಿ ಒಂದು ಸಾವಿರ ರೂಪಾಯಿ ಥಿಂಗ್ಸ್ ತಗೊಂಡು ನೂರು ರೂಪಾಯಿಗೆ ಒಂಬೈನೂರು ರೂಪಾಯಿ ಕೊಡೋರು, ಒಂದು ಸಾವಿರ ರೂಪಾಯಿ ಬರ್ಕೊಳ್ಳೋರು ಉಳಿಯಾರಲ್ಲಿ. ಅವರು ಬೆಳಗ್ಗೆನೆ ತಗೊಂಡು ಮದುವೆ ಮನೆಗಳ ಹತ್ರ ಅಲ್ಲಿ ಇಲ್ಲಿ ಜನಸಂದಣಿ ಇರೋವಂಥ ಕಡೆ ಹೋಗಿ ಆ ಪಿ ಪಿ ಪಿನ್ನು ಇವೆಲ್ಲ ಮಾರಾಟ ಮಾಡಿಕೊಂಡು ಸಾಯಂಕಾಲ ದುಡ್ಡು ಕೊಟ್ಬಿಟ್ಟು ಉಳಿದಿದ್ದ ದುಡ್ಡಲ್ಲಿ ಮನೆಗೆ ಏನಾದ್ರು ತಗೊಂಡೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋರು. ವ್ಯಾಪಾರ ಆಗದೆ ಸಾಮಾನು ಹೋಗಿ ವಾಪಸ್ ಕೊಟ್ಬಿಟ್ಟು ಅವನು ಸಾಲ ತೀರಿಸ್ಬಿಟ್ಟು ಯಾವ್ದಾದ್ರು ಮದುವೆ ಮನೆ ಅಲ್ಲಿ ಇಲ್ಲಿದ್ರೆ ಇವರು ಕತ್ಲಲ್ಲಿ ಹೋಗಿ ಕೂತ್ಕೊಂಡು ಊಟ ಮಾಡ್ಬಿಡೋದು. ಅವ್ರೇನಾದ್ರು ನೋಡದೇ ಇದ್ರೆ ಊಟ ಮಾಡಿ ಬಂದ್ಬಿಡ್ತಾರೆ. ನೋಡ್ಬಿಟ್ರೆ ಎಬ್ಬಿಸ್ ಕಳ್ಸಿದ್ರೆ ಈ ಎಲೆ ಬಿಸಾಕಿರ್ತಾರಲ್ರಿ, ಆ ಬಿಸಾಕಿರೋ ಕಸದ ಎಲೆನಲ್ಲಿ ಹುಡುಕೊಂಡು ಏನಾದ್ರು ಸಿಗುತ್ತಾ ಅಂತ ತಿಂತಾರೆ. ಅಲ್ಲೂ ಸಿಕ್ಲಿಲ್ಲ ಅಂದ್ರೆ ಮನೆಗೆ ಹೋಗಿ ನೀರು ಕುಡಿದು ಮಲಿಕತ್ತಾರೆ. ಆ ಥರ ಫ್ಯಾಮಿಲಿಗಳನ್ನ ನಾನು ನೋಡಿದ್ದೆ. ಅವ್ರಿಗೆ ಜಾತಿ ಯಾವುದು ಅಂತಾನೆ ಗೊತ್ತಿಲ್ಲ ಅವ್ರಿಗೆ.
ನಾವು ಅಂಥವ್ರು ನೋಡಿ ನೋಡಿ ಅಂಥವ್ರು ಏನಾದರೂ ನಾವು ಮನುಷ್ಯರನ್ನಾಗಿ ಮಾಡದೇ ಇದ್ರೆ ನಮ್ಗೆ ಸ್ವಾತಂತ್ರ್ಯ ಯಾಕೆ ಬರಬೇಕು? ನಾವು ರಾಜಕೀಯದಲ್ಲಿ ಗಣ್ಯರು ಅಂತ ನಾವ್ಯಾಕೆ ಹೇಳ್ಸ್ಕೊಳ್ಳೋಕೆ ಯೋಗ್ಯತೆ ಇದೆಯಾ ನಮಗೆ? ಅಂಥವ್ರಿಗೂ ಕೂಡ ಬದುಕುವಂಥದ್ದು, ಸ್ವಾಭಿಮಾನದಲ್ಲಿ ಇರುವಂಥದ್ದು ಒಂದು ವಾತಾವರಣ ಸೃಷ್ಟಿ ಮಾಡಲಿಲ್ಲ ಅಂದರೆ ಏನು ಪ್ರಯೋಜನ ಹೇಳಿ? ಸೊ ಈ ಥರ ಇದ್ದಾವೆ. ನಾನು ಯಾರು ಅಸಹಾಯಕರಿದ್ದಾರೆ, ಧ್ವನಿ ಇಲ್ಲದೆ ಇರೋ ಸಮುದಾಯಗಳಿರ್ತವೆ, ಆ ಜನಗಳಿಗೆ ಬಡವ್ರ ಪರವಾಗಿ ಇರ್ತಕ್ಕಂಥವರೇ ಹೊರತು ನಾನೇ ನಮ್ಮ ಜಾತಿ ಪರ ನಾವೇನಿರೋರು ಅಲ್ಲ. ಈಗ ಎಡಗೈ ಸಮುದಾಯ ಅಂತ ಹೇಳಿದ್ರೆ ಅವ್ರಿಗೆ ರಾಜಕೀಯವಾಗಿ ಪ್ರಾತಿನಿಧ್ಯ ಕುಗ್ಗೋಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಒಂದು ಕಾಲದಲ್ಲಿ ಮೂವತ್ತೈದು ರಿಸರ್ವ್ ಸೀಟ್ ಇದ್ರೆ ಒಂದು ಇಪ್ಪತ್ತೈದು ಇರ್ತಿದ್ರು ಎಡಗೈನವರು, ಗೊತ್ತಾಯ್ತಾ? ಈಗ ಎಷ್ಟು ಬಂದವರೆ? ಇಬ್ರು ಬಂದವ್ರೆ ಕಾಂಗ್ರೆಸ್ ಪಾರ್ಟಿನಲ್ಲಿ. ಒಂದು ನಮ್ಮ ಕೆ ಜಿ ಎಫ್ ಇಂದ ನಮ್ಮ ಶಶಿಧರ್ ಅವರ ಮನೆಯವರೊಬ್ರು, ಇನ್ನೊಬ್ರು ಅಲ್ಲಿ ಮಾಯಕೊಂಡದಲ್ಲಿ ಬಸವರಾಜು ಅಂತೇಳಿ ಬಸ ಬಸವಂತಪ್ಪ ಅಂತ ಕರಿತೀವಿ, ಅವರೊಬ್ಬರು ಬಿಟ್ಟರೆ ಇಪ್ಪತ್ತೈದಲ್ಲಿ ಇಬ್ಬರಲ್ಲಿ ಒಂದು ರಾಜಕೀಯ ಪ್ರಾತಿನಿಧ್ಯ ಇಲ್ದಂಗೆ ಆಗಿದೆ ಅವ್ರಿಗೆ. ಅದೇ ಥರ ಬೇರೆ ಬೇರೆ ಅಪಾಯಿಂಟ್ಮೆಂಟಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಪ್ರೊಫೆಸರ್ಸ್ಗಳು ಮಾಡೋದ್ರಲ್ಲಿ ಅವ್ರಿಗೆ ಅನ್ಯಾಯ ಆಗಿದೆ ಅದರೆಲ್ಲ ಅಪಾಯಿಂಟ್ಮೆಂಟು ಮತ್ತೊಂದು ಇದರಲ್ಲಿ ಇವೆಲ್ಲ ಇರ್ತವೆ. ಅದಕ್ಕೋಸ್ಕರ ಅವ್ರದ್ದು ಬೇಡಿಕೆ ಸರಿ ಇದೆ, ಅವ್ರ ಬೇಡಿಕೆಗೆ ಸಿದ್ದರಾಮಯ್ಯನವರು ಕೂಡ ಸಹಮತ ಇದೆ. ಈಗ ನಾಳೆ ಶನಿವಾರ ಕರೆದಿದ್ರು ಮೀಟಿಂಗು, ಮುಂದಾಕಿದ್ದಾರೆ ಗುರುವಾರಕ್ಕೆ. ಮುಂದಾಕಿದ್ದಕ್ಕೂ ಒಂದು ಕತೆ ಕಟ್ತಾರೆ, ನಾಳೆ ಯಾಕೆ ಅವರು ಮಾಡೋಕ್ಕಾಗಿಲ್ಲ ಅಂದರೆ, ಈಗ ಬೇರೆ ಬೇರೆ ಜಿಲ್ಲೆಗಳಿಗೆ ಮಂತ್ರಿಗಳು ಎಲ್ಲ ಈ ಫ್ಲಾಗ್ ಹಾಕಿ ಹೋಗೋರೆ. ಇವತ್ತು ಬೆಳಗ್ಗೆನೇ ಇರ್ತದೆ, ಸಂಜೆ ಅಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಇರ್ತವೆ, ಇವ್ರು ಭಾಗವಹಿಸ್ಬೇಕಾಗ್ತದೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಲ್ಲಿ ಬರೋಕ್ಕಾಗ್ತದೆ ಅವರು? ಆ ದೃಷ್ಟಿಯಿಂದ ಮುಂದಾಕಿದ್ದಾರೆ. ಅವತ್ತೇ ಹೇಳಿದ್ರು ನಾವು, ಸರ್ ಅವ್ರು ಬರೋಕ್ಕಾಗಲ್ಲ ಎಲ್ಲರೂ ಅಂತ ಅಂದು. ಅದೇನು ಕತೆನೋ ಇಲ್ಲ ಎಲ್ಲ ಮಾಡ್ಬಿಡೋಣ, ಫ್ರೀ ಇರ್ತೀವಿ, ಅವ್ರು ರಜಾ ಇರ್ತದೆ ಅಂತ ಅವರು ಕಳಕಳಿ ಇಟ್ಕೊಂಡು ಆದಷ್ಟು ಜಾಗ್ರತೆ ಮಾಡಬೇಕು ಅಂತ ಮಾಡಿದ್ರು. ಇವತ್ತು ಮುಂದಾಕಿದ್ದೀವಿ ಅಂತಾರೆ, ಅದಕ್ಕೊಂದು ವ್ಯಾಖ್ಯಾನ ಕೊಡ್ತಾರೆ, ಇವ್ರ ವಿರುದ್ಧ ಅವರೇ ಅದಕ್ಕೆ ಬೇಕು ಅಂತಾನೆ ಫಿಕ್ಸ್ ಮಾಡಿ ಮುಂದಾಕ್ತಾರೆ. ಪ್ರಾಕ್ಟಿಕಲ್ ಡಿಫಿಕಲ್ಟೀಸ್ ಏನು ಅನ್ನೋದು ಯಾರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಮೇಲ್ನೋಟಕ್ಕೆ ಸುಮ್ಮನೆ ಅರ್ಜೆಂಟ್ಗೆ ಕನ್ಕ್ಲೂಷನ್ ಬಂದ್ಬಿಡೋದು, ಹೌದಲ್ವಾ? ಹೌದ್ ತಾನೆ? ಈಗ ನಾಳೆ ಬರೋಕ್ಕಾಗ್ತದೇನಪ್ಪ ಹನ್ನೊಂದು ಗಂಟೆಗೆ? ಎಲ್ಲ ಫ್ಲಾಗ್ ಹಾಯಿಸ್ಟಿಂಗ್ಗೆ ಎಲ್ಲ ಜಿಲ್ಲೆಗಳಿಗೂ ಹೋಗಿರ್ತಾರೆ. ಅವರು ಅದನ್ನು ನೋಡಿಕೊಂಡು ಗುರುವಾರ ಹೆಂಗಿರೋ ಅಸೆಂಬ್ಲಿ ಇರ್ತದೆ ಬಿಡು, ಅವತ್ತೇ ಸಾಯಂಕಾಲಕ್ಕೆ ಮಾಡೋಣ ಅಥವಾ ಬೆಳಗ್ಗೆ ಒಮ್ಮೆ ಎಂಟು ಒಂಬತ್ತು ಗಂಟೆ ಮಾಡೋಣ ಅಂತ ಅಂದ್ಕೊಂಡಿರ್ತಾರೆ. ಈ ಒಂದು ಅವ್ರ ಬಗ್ಗೆ ಅಸಮಾಧಾನ ಇರೋರು ಏನಂತಾರೆ, ಏ ಸಿದ್ದರಾಮಯ್ಯ ವಿರುದ್ಧ ಕಣ್ರಿ ನೋಡ್ರಿ, ಬೇಕು ಅಂತಾನೆ ಮುಂದಾಕವ್ರೆ ಅಂತಾರೆ. ಹೀಗೆ ಇವೆಲ್ಲ ಕೆಲವು ಆಂತರಿಕವಾಗಿ ಕೆಲವು ಏನು ಸಮಸ್ಯೆಗಳಿದಾವೆ ಎಲ್ಲ ತಿಳ್ಕೊಂಡು ನಾವು ಹೇಳೋದು ಕಲ್ತ್ಕೋಬೇಕು. ಓಕೆ, ಹೊರಡೋಣ.
ಸರ್, ಸಿಹಿ ಸುದ್ದಿ ಯಾವಾಗ ಕೊಡ್ತಾರೆ?
ಡೆಲ್ಲಿಗೆ ಹೋಗಿ ಬಂದ್ಮೇಲೆ.
ಪಕ್ಕಾ ಕೊಡ್ತಾರೆ.
ನಿಮ್ಮೆಲ್ಲ ಸಹಕಾರ ಇರಲಿ ಬಿಡಿ ಸರ್.